ನಮಸ್ಕಾರ, Jai varahi YouTube ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಇವತ್ತು ಸೋಮವಾರ, ಶಿವನಿಗೆ ವಿಶೇಷವಾದ ದಿನ. ಆದರೂ ನಿಮಗೆ ತಾಯಿ ಲಲಿತಾ ಪರಮೇಶ್ವರಿಯ ಈ ಒಂದು ದೀಪಾರಾಧನೆ ಮತ್ತು ಮಂತ್ರವನ್ನು ಹೇಳ್ತಾ ಇದ್ದೀನಿ. ಯಾಕೆ ಇವತ್ತು ಹೇಳ್ತಾ ಇದ್ದೀನಿ ಅನ್ನೋದಾದರೆ, ಇದು ಸೋಮವಾರದಲ್ಲೇ ನೀವು ಮಾಡಬೇಕು. ಸೋಮವಾರದಲ್ಲಿ ಈ ಸಮಯದಲ್ಲಿ ನೀವು ಹೀಗೆ ದೀಪ ಇಟ್ಟು ಮಂತ್ರ ಹೇಳೋದ್ರಿಂದ ನಿಮ್ಮ ಎಲ್ಲ ರೀತಿಯ ಸಮಸ್ಯೆಗಳು ನಿವಾರಣೆ ಆಗ್ತಾ ಹೋಗುತ್ತೆ ಅಂತಲೇ ಹೇಳ್ತೀನಿ. ಸಾಲಬಾಧೆ ಆಗಿರ್ಬೋದು, ಮಕ್ಕಳ ಎಜುಕೇಷನ್ ಆಗಿರ್ಬೋದು, ಆರೋಗ್ಯ ಸಮಸ್ಯೆ ಇರ್ಬೋದು, ಶತ್ರುಗಳ ಕಾಟ ಇರ್ಬೋದು, ಎಂಥ ಸಮಸ್ಯೆ ಇದ್ದರೂ ಸಹ ಈ ಒಂದು ದೀಪವನ್ನು ಸೋಮವಾರದಲ್ಲಿ ನೀವು ಈ ಸಮಯದಲ್ಲಿ ಹಚ್ಚಿ ನೀವು ತಾಯಿಯನ್ನು ಆರಾಧನೆ ಮಾಡೋದ್ರಿಂದ ಎಲ್ಲ ರೀತಿಯ ಸಮಸ್ಯೆಗಳು ಸಹ ಪರಿಹಾರ ಆಗುತ್ತೆ ಅಂತಲೇ ಹೇಳ್ತೀನಿ. ನೀವು ಇದನ್ನು ಪ್ರತಿ ಸೋಮವಾರ ರಾತ್ರಿ 10:20ಗೆ ನೀವು ಸ್ಟಾರ್ಟ್ ಮಾಡಬೇಕಾಗುತ್ತೆ. ಬರೀ 17 ನಿಮಿಷ ಮಾತ್ರ ದೀಪ ಹಚ್ಚಿ ದೀಪ ಹುರಿಬೇಕು. ನೀವು ಆ 17 ನಿಮಿಷದವರೆಗೆ ಮಾತ್ರ ಈ ಮಂತ್ರವನ್ನು ಪಠಿಸಬೇಕು. ಪಠಿಸಿದ್ರೆ ಏನು ತೊಂದರೆ ಅಂತಿಲ್ಲ, ಬಟ್ ದೀಪ ಮಾತ್ರ ಬರೀ 17 ನಿಮಿಷ ಮಾತ್ರ ದೀಪ ಉರಿಬೇಕು, ನೀವು ಮಂತ್ರ ಪಠಿಸಬೇಕು. ಮತ್ತು ದೀಪದಲ್ಲಿ ತೆಂಗಿನಕಾಯಿ ಎಣ್ಣೆಯನ್ನೇ ಹಾಕಬೇಕು. ನೀವು 10:20 ಕರೆಕ್ಟಾಗಿ ಎಲ್ಲ ರೆಡಿ ಮಾಡಿ ಇಟ್ಕೊಳ್ಳಿ. ದೀಪನ ಇಟ್ಟು ತೆಂಗಿನಕಾಯಿ ಎಣ್ಣೆಯನ್ನು ಹಾಕಿ ಮತ್ತು ದೀಪವನ್ನು ಹಚ್ಚಿ ಆ ದೀಪದಲ್ಲಿ ನೀವು ಸ್ವಲ್ಪ ಪಚ್ಚೆ ಕರ್ಪೂರವನ್ನು ಹಾಕಿ ದೀಪ ಹಚ್ಚಿ ತಾಯಿಯನ್ನು ನೆನೆದು ದೀಪ ಹಚ್ಚಿ ನಿಮ್ಮ ಕಷ್ಟಗಳನ್ನೆಲ್ಲ ಹೇಳ್ಕೊಳ್ಳಿ ತಾಯಿಗೆ. ಈ 17 ನಿಮಿಷ ಮಾತ್ರನೇ ದೀಪ ಉರಿಬೇಕು. ಆಗ ನೀವು ನಾನು ಹೇಳೋ ಈ ಮಂತ್ರವನ್ನು 17 ನಿಮಿಷದವರೆಗೆ ನಿಮಗೆ ಎಷ್ಟು ಸಾರಿ ಸಾಧ್ಯನೋ ಅಷ್ಟು ಸಾರಿ ಹೇಳ್ಕೊಳ್ಳಿ. 17 ನಿಮಿಷ ಆದಮೇಲೆ ಆ ದೀಪವನ್ನು ಹೂವಿನಿಂದ ಶಾಂತಿಗೊಳಿಸಿ, ಅಂದರೆ ಅದಕ್ಕೆ ಮೇಲೆ ದೀಪ ಉರಿಯೋದು ಬೇಡ. ನೀವು 17 ನಿಮಿಷ ಮಾತ್ರ ಶಾರ್ಪಾಗಿ ಉರಿಸಿ ಈ ಮಂತ್ರವನ್ನು ನೀವು ಹೇಳ್ಕೊಳ್ಬೇಕು. ನೀವು ಹೀಗೆ ಮಾಡೋದ್ರಿಂದ ಪ್ರತಿ ಸೋಮವಾರ ನೀವು ಬಿಡದೆ ಹೀಗೆ ಮಾಡ್ತಾ ಹೋದಾಗ ಖಂಡಿತ ನೀವು ಬದಲಾವಣೆಯನ್ನು ನೀವೇ ನೋಡ್ತೀರಾ. ತಾಯಿ ಮಹತ್ವ ನಿಮ್ಗೆ ಗೊತ್ತಿಲ್ಲದಿದ್ದು ಏನೂ ಇಲ್ಲ. ಮಹಾತ್ರಿಪುರ ಸುಂದರಿ ಆ ಜಗನ್ಮಾತೆ ಎಲ್ಲರ ಕಷ್ಟವನ್ನು ಸಹ ನಿವಾರಣೆ ಮಾಡೇ ಮಾಡ್ತಾಳೆ. ನಂಬಿಕೆಯಿಂದ ವಾರ ವಾರ ಮಾಡ್ತಾ ಹೋಗಿ ನೀವೇ ಎಲ್ಲವನ್ನು ಸಹ ಬದಲಾವಣೆ ನೋಡಿ. ನಿಮ್ಮ ಕಷ್ಟಗಳು ಏನು ಮಾಡಿದ್ರು ನಮ್ಮ ತೊಂದರೆಗಳು ಮಾತ್ರ ತಪ್ತಾನೇ ಇಲ್ಲ ಅಂತ ನೋವಿನಲ್ಲಿ ಇರೋರು ಖಂಡಿತ ಇದನ್ನು ಮಾಡಿ, ಖಂಡಿತ ನಿಮಗೆಲ್ರಿಗೂ ಒಳ್ಳೆಯದೇ ಆಗುತ್ತೆ. ಮಂತ್ರ ಹೇಳ್ತೀನಿ ನೋಡಿ. ಶ್ರೀ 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 ಸಹಸ್ರಾಕ್ಷಿ ರಾಜರಾಜೇಶ್ವರಿ ಲಲಿತಾ ತ್ರಿಪುರ ಸುಂದರಿ. ಶ್ರೀ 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 ಸಹಸ್ರಾಕ್ಷಿ ರಾಜರಾಜೇಶ್ವರಿ ಲಲಿತಾ ತ್ರಿಪುರ ಸುಂದರಿ. ಈ ಮಂತ್ರವನ್ನು ನೀವು 17 ನಿಮಿಷ ದೀಪ ಹಚ್ಚಿ 17 ನಿಮಿಷ ನೀವು ಪಠಿಸಬೇಕು. ಪಠಿಸಿದ ನಂತರ ದೀಪವನ್ನು ಶಾಂತಿಗೊಳಿಸಬೇಕು. ಇದನ್ನು ಬಿಡದೆ ಪ್ರತಿ ಸೋಮವಾರ ಈ ಸಮಯದಲ್ಲಿ, ಅಂದರೆ ರಾತ್ರಿ 10:20ಕ್ಕೆ ಸ್ಟಾರ್ಟ್ ಮಾಡಬೇಕು. ಬರೀ 17 ನಿಮಿಷಗಳ ಕಾಲ ದೀಪ ಉರಿಬೇಕು. ಆ 17 ನಿಮಿಷಗಳ ಕಾಲ ಈ ಮಂತ್ರವನ್ನು ಪಠಿಸಬೇಕು. ತೆಂಗಿನ ಎಣ್ಣೆಯಲ್ಲೇ ದೀಪ ಹಚ್ಚಬೇಕು ಮತ್ತು ಪಚ್ಚೆ ಕರ್ಪೂರ ಹಾಕಬೇಕು. ಇದನ್ನು ಜ್ಞಾಪಕದಲ್ಲಿ ಇಟ್ಕೊಂಡು ಮಾಡಿ. ತಾಯಿ ಖಂಡಿತ ನಿಮ್ಮ ಎಲ್ಲ ಕಷ್ಟಗಳನ್ನು ದೂರ ಮಾಡಿ ಕಾಪಾಡ್ತಾಳೆ ಅಂತ ಹೇಳ್ತಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ, ಜೈ ವಾರಾಹಿ, ಶ್ರೀ ಮಾತ್ರೇ ನಮಃ.